Hema's cooking channel ಕಡೆಯಿಂದ ಎಲ್ರಿಗೂ ನಮಸ್ಕಾರ. ಮದುವೆ ಮನೆ ಬಾಳೆ ಎಲೆ ಮೇಲೆ ಹಾಕುವಂಥ ಆ ಒಂದು ಟೀ ಸ್ಪೂನಷ್ಟು ಕಾಶಿ ಹಲ್ವಾ, ಐಸ್ ಕ್ರೀಮ್ ಜೊತೆ ಕೊಡೋವಂಥ carrot halwa, Ramzan special pineapple halwa ಏನು ಚೆನ್ನಾಗಿರುತ್ತಲ್ಲ. ಏನಿವತ್ತು ಹಲ್ವಾ ಹಲ್ವಾ ಅಂತ ಬರೀ ಹಲ್ವಾ ಬಗ್ಗೆನೇ ಮಾತಾಡ್ತಾ ಇದ್ದಾಳೆ ಅಂದ್ಕೊಂಡ್ರಾ? ಹೌದು, ಬನ್ನಿ ಇವತ್ತು ಸೋರೆಕಾಯಿ ಹಲ್ವಾ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೂ ಮುಂಚೆ ನಾನು ಈಗಾಗಲೇ ಪೈನಾಪಲ್ ಹಲ್ವಾ ಆಗಿರ್ಬೋದು ಅಥವಾ ಕ್ಯಾರೆಟ್ ಹಲ್ವಾ ಆಗಿರ್ಬೋದು ಸುಲಭನಾಗಿ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಈಗಾಗಲೇ ತೋರಿಸಿದ್ದೀನಿ. ಅದರ ಲಿಂಕನ್ನು ನಾನು ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ಹಾಗೆ ನೀವು ಮೊದಲನೇ ಸರಿ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನೋಡಿ. ಬನ್ನಿ ಈಗ ಇದಕ್ಕೆ ಏನೇನು ಬೇಕಂತ ನೋಡೋಣ. ನೋಡಿ, ನಾನಿಲ್ಲಿ ಸುಮಾರು ಮುಕ್ಕಾಲು ಕೆ ಜಿಯಷ್ಟು ಸೋರೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಸೋರೆಕಾಯಿ ಆದಷ್ಟು ತುಂಬ ಎಳೆದಾಗಿರೋದು ಅಥವಾ ಬಲ್ತಿರೋದನ್ನು ತೊಗೋಬೇಡಿ, ಮೀಡಿಯಮ್ಮಾಗಿ ಚೆನ್ನಾಗಿರುವಂಥ ಸೋರೆಕಾಯಿ ತೊಗೋಬೇಕು. ಕಟ್ ಮಾಡಿ ಒಳಗಡೆ ಇರುವಂಥ ತಿರುಳಿನ ಭಾಗನ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಇದು ಕರೆಕ್ಟಾಗಿದೆ, ಎಳೆದಾಗಿದೆ, ತುಂಬ ಬಲ್ತಿಲ್ಲ, ಹಾಗಾಗಿ ಇದರಲ್ಲಿ ತುಂಬ ಬೀಜ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ತೆಗಿತಾ ಇದ್ದೀನಿ, ಇಲ್ಲ ಅಂದರೆ ಆ ಬೀಜದ ಭಾಗ ಎಲ್ಲ ಪೂರ್ತಿ ತಕ್ಕೋಬೇಕಾಗತ್ತೆ. ಈಗ ಇದನ್ನು ತುರ್ಕೋಬೇಕು. ತುರಿಯೋದನ್ನು ಕೂಡ ತುಂಬ ಸಣ್ಣದಾಗಿ ಫೈನಾಗಿ ತುರ್ಕೊಳ್ಳೋದೇನು ಬೇಕಿಲ್ಲ. ಈಗ ನೀವು ನೋಡ್ತಾ ಇದ್ದೀರಾ, ನಾನು ಈ ದಪ್ಪ ತೂತಿನ ಹೋಲ್ ಏನಿದೆ ಇದರಲ್ಲಿ ತುರ್ಕೋತಾ ಇದ್ದೀನಿ. ಈ ರೀತಿ ಇದರಲ್ಲಿ ತುರಿದು ಮಾಡಿದಾಗ ನಿಮಗೆ ಹಲ್ವಾದ ಕನ್ಸಿಸ್ಟೆನ್ಸಿ ಅಂದರೆ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ತಿನ್ನುವಾಗ ನಿಮಗೆ ಬಾಯಿಗೆ ಆ ಪೀಸಸ್ ಕೂಡ ಚೆನ್ನಾಗಿ ಸಿಗುತ್ತೆ. ಹಾಗಾಗಿನೇ ಆದಷ್ಟು ನೋಡಿಕೊಂಡು ತುರ್ಕೊಳ್ಳಿ, ತುಂಬ ಫೈನ್ ಬೇಡ. ನೋಡಿ, ಇಷ್ಟು ಹದ ಇದ್ದರೆ ಸಾಕು. ಬೆಂದಾಗೆಲ್ಲ ನಿಮಗೆ ಇದು ಈ ರೀತಿ ಏನು ದಪ್ಪನಾಗಿ ಕಾಣೋದಿಲ್ಲ, ಕರೆಕ್ಟಾಗಿರುತ್ತೆ. ಈಗ ತುರಿದಿದ್ದೆಲ್ಲ ಆಗಿದೆ ನೋಡಿ. ಈಗ ಈ ಸೋರೆಕಾಯಿ ಏನಂದರೆ ತುರಿದಿದ್ದು ತಕ್ಷಣ ಮಾಡ್ಕೊಂಡು ಬಿಡಬೇಕು ಹಲ್ವಾ, ತುಂಬ ಹೊತ್ತಿಟ್ಟರೆ ಕಪ್ಪಾಗಿಬಿಡುತ್ತೆ. ಇಮಿಡಿಯೇಟ್ ತುರಿತಾ ಇದ್ದಂಗೆ ಹಲ್ವಾ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡು ಬಿಡಬೇಕು. ಹಾಗಾಗಿ ಇಲ್ಲಿ ಒಂದು ಪ್ಯಾನನ್ನು ಇಟ್ಟು ಬಿಸಿ ಮಾಡಿ ಅದಕ್ಕೆ ಒಂದು ಟೀ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನಿಲ್ಲಿ ಬರೀ ನಟ್ಸನ್ನು ಮಾತ್ರ ತೊಗೊಂಡಿದ್ದೀನಿ, ಅಂದರೆ ಬಾದಾಮಿ, ಗೋಡಂಬಿ, ಪಿಸ್ತಾನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಇದ್ರ ಜೊತೆಗೆ ದ್ರಾಕ್ಷಿನ ಕೂಡ ಹಾಕ್ಕೋಬೋದು. ನನಗೆ ಇದ್ರ ಜೊತೆಗೆ ದ್ರಾಕ್ಷಿ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಬರೀ ನಟ್ಸನ್ನೇ ತೊಗೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ನೀವು ತೊಗೋಬೋದು. ಇದ್ರ ಜೊತೆಗೆ ಬೇಕಿದ್ದರೆ ಕಲೋಂಜಿನ ಕೂಡ ನೀವು ಸೇರಿಸ್ಕೋಬೋದು. ಈಗ ಗೋಡಂಬಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗ್ತಾ ಇದಕ್ಕೆ ಬಾದಾಮಿ ಮತ್ತು ಪಿಸ್ತಾನು ಕೂಡ ಸೇರಿಸ್ಕೊಂಡು ಹೊಂಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡಿ ಎತ್ತಿಟ್ಕೋಬೇಕಾಗತ್ತೆ.
ಈ ಫ್ರೈ ಮಾಡಿ ಎತ್ತಿಟ್ಕೊಂಡು ಈ ಏನು ಉಳಿದಿರುತ್ತೆ ತುಪ್ಪ ಇದರಲ್ಲಿ, ಅದರಲ್ಲೇ ನಾವು ಸೋರೆಕಾಯಿನ ಕೂಡ ಫ್ರೈ ಮಾಡ್ಕೊಂಡು ಬಿಡ್ಬೋದು. ಹಾಗಾಗಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಮೊದಲನೇದಾಗಿ ಸಾಕಾಗುತ್ತೆ. ಇದರಲ್ಲಿ ಏನಂದರೆ ನಿಮಗೆ ತುಪ್ಪ ಕೂಡ ನಾವು ಜಾಸ್ತಿ ಬಳಸ್ತಾ ಇಲ್ಲ, ಕಮ್ಮಿ ತುಪ್ಪದಲ್ಲೇ ರುಚಿಯಾದಂಥ ಹಲ್ವ ಮಾಡ್ಕೊಳ್ಳೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಈಗ ನಾವೇನು ತುರಿದಿಟ್ಕೊಂಡಿದ್ವಿ ಸೋರೆಕಾಯಿ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಸುಮಾರು ಒಂದು ನಾಲ್ಕರಿಂದ ಐದು ನಿಮಿಷ, ಅಂದರೆ ಇದರಲ್ಲಿರೋ ಅಂಥ ನೀರಿನಂಶ ಎಲ್ಲ ಡ್ರೈ ಆಗಬೇಕು, ಹಾಗೆಯೇ ಇದು ಸ್ವಲ್ಪ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ನಾವು ಸೋರೆಕಾಯಿನ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ತುಪ್ಪದಲ್ಲಿ ನಾವು ಸೋರೆಕಾಯಿನ ಫ್ರೈ ಮಾಡಿಕೊಂಡಾಗ ಹಲ್ವಾದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವು ಸಡನ್ನಾಗಿ ಹಾಲೆಲ್ಲ ಹಾಕ್ಕೊಂಡ್ಬಿಟ್ಟು ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ಆ ಸೋರೆಕಾಯಿನಲ್ಲಿರುವಂಥ ಹಸಿ ವಾಸನೆ ಹೋಗಿರಲ್ಲ, ನಿಮಗೆ ತಿನ್ನೋವಾಗ ಕೂಡ ಅದು ಅಷ್ಟು ಟೇಸ್ಟ್ ಅನಿಸೋದಿಲ್ಲ. ಹಾಗಾಗಿ ಇದು ತುಂಬ ಮುಖ್ಯವಾದದ್ದು. ನಾವು ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಆ ಇರೋವಂಥ ನೀರೆಲ್ಲ ಡ್ರೈ ಆಗೋವರೆಗೂ ಸೋರೆಕಾಯಿನ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೇ ಬಿಟ್ಬಿಡಬೇಡಿ, ಸೀದೋಗ್ಬಿಡುತ್ತೆ. ಈಗ ನೋಡಿ, ನೀವೇ ನೋಡ್ತಾ ಇದ್ದೀರಾ, ಸೋರೆಕಾಯಿ ಎಲ್ಲ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಮುನ್ನೂರು ಎಮ್ ಎಲ್ ಅಷ್ಟು ಹಾಲನ್ನು ಬಳಸ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ಹಾಲನ್ನು ಕೂಡ ತುಂಬ ಹಾಕ್ಕೊಳ್ಳೋದು ಬೇಡ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದು ಬೆಂದಿಲ್ಲ ಅಂದರೆ ಮತ್ತೆ ಹಾಲನ್ನು ಸೇರಿಸ್ಕೋಬೋದು. ಹಾಗೆ ಇನ್ನೊಂದು ಮುಖ್ಯವಾದದ್ದು ಏನಂದರೆ, ಆದಷ್ಟು ಬಿಸಿ ಹಾಲನ್ನೇ ಸೇರಿಸ್ಕೊಳ್ಳಿ. ಕೆಲವೊಂದು ಸರಿ ಏನಾಗುತ್ತೆ ಅಂತೆ ಅಂದರೆ ತಣ್ಣಗಿರೋ ಹಾಲನ್ನು ಸೇರಿಸಿದಾಗ ಹಾಲು ಒಡೆಯೋ ಚಾನ್ಸಸ್ ಕೂಡ ಇರುತ್ತೆ, ಸೋರೆಕಾಯಿ ಏನಾದರೂ ಸ್ವಲ್ಪ ಹುಳಿ ಇದ್ದರೆ. ಹಾಗಾಗಿ ನೀವು ಬಿಸಿ ಹಾಲನ್ನು ಹಾಕ್ಕೊಂಡಾಗ ಆ ರೀತಿ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಇದನ್ನು ಕೂಡ ನೆನಪಿನಲ್ಲಿ ಇಟ್ಕೋಬೇಕಾದಂಥದ್ದು. ಈಗ ಈ ಹಾಲು ನಾವು ಏನು ಹಾಕಿದ್ದೀವಿ ಇದು ಪೂರ್ತಿ ಡ್ರೈ ಆಗಬೇಕು, ಅಂದರೆ ಆ ಹಾಲು ಎಲ್ಲ ಚೆನ್ನಾಗಿ ಸೋರೆಕಾಯಿ ಹೀರ್ಕೋಬೇಕು. ಹಾಗೆ ಆ ಹಾಲಿನಲ್ಲೇ ಸೋರೆಕಾಯಿ ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ನೀವೇ ನೋಡ್ತಾ ಇದ್ದೀರಾ, ಹಾಲೆಲ್ಲ ಪೂರ್ತಿ ಡ್ರೈ ಆಗಿದೆ. ಸೋರೆಕಾಯಿ ಕೂಡ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟಷ್ಟು ಚೆನ್ನಾಗಿ ಬೆಂದುಬಿಟ್ಟಿದೆ. ಈ ಹದದವರೆಗೂ ನಾವು ಸಕ್ಕರೆ ಆಗಲಿ ಮತ್ತೊಂದು ಪದಾರ್ಥ ಆಗಲಿ ಸೇರಿಸೋದಕ್ಕೆ ಹೋಗಬಾರ್ದು. ಹಾಲೆಲ್ಲ ಚೆನ್ನಾಗಿ ಜ್ಯೂಸಿಯಾಗಿ ಹೀರ್ಕೊಂಡಾಗಲೇ ನಿಮಗೆ ಟೇಸ್ಟ್ ಸಿಗೋದು. ಹಾಗೆ ನಾನಿಲ್ಲಿ ಒಂದು ಸಣ್ಣ ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆನ ನೀವು ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಸೇರಿಸ್ಕೋಬೋದು. ಕೆಲವರಿಗೆ ತುಂಬ ಸ್ವೀಟ್ ಇಷ್ಟ ಆಗುತ್ತೆ ಹಲ್ವ, ಕೆಲವ್ರಿಗೆ ಸ್ವಲ್ಪ ಕಮ್ಮಿ ಸ್ವೀಟ್ ಇದ್ದರೆ ಇಷ್ಟ ಆಗುತ್ತೆ. ಅದು ನಿಮಗೆ ಹೇಗೆ ಬೇಕೋ ಹಾಗೆ ನೀವು ನೋಡಿಕೊಂಡು ಸಕ್ಕರೆನ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಈ ಹಲ್ವಾದ ಸ್ಪೆಷಾಲಿಟಿ ಇನ್ನೊಂದು ಏನಂದರೆ, ಇದರಲ್ಲಿ ನಾವು ಕೋವಾನ ಬಳಸ್ತಾ ಇಲ್ಲ. ಕೋವಾ ಹಾಕಿದ್ರೇನೇ ಹಲ್ವಾ ಟೇಸ್ಟು ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ. ಇವತ್ತು ಕೋವಾ ಬಳಸದೆ ಹಾಗೆಯೇ ಇನ್ನೊಂದು ಕಂಡೆನ್ಸ್ಡ್ ಮಿಲ್ಕ್ ಬಳಸದೆ ಕೂಡ ನಾವು ರುಚಿಯಾಗಿ ಮನೇಲಿರುವಂಥ ಪದಾರ್ಥದಲ್ಲೇ ಹಲ್ವ ಮಾಡ್ಕೊಳ್ಳೋದು ಹೇಗೆ ಅಂತ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಸಕ್ಕರೆ ಹಾಕಿದ ಮೇಲೂ ಕೂಡ ಆ ಸಕ್ಕರೆ ಕರಗಿ ಸ್ವಲ್ಪ ನೀರಾಗುತ್ತೆ. ಅದು ಕೂಡ ಪೂರ್ತಿ ಡ್ರೈ ಆಗೋವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ನೋಡಿ, ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಕೆನೆನ ತೊಗೊಂಡಿದ್ದೀನಿ. ಅಂದರೆ ನಾವು ಹಾಲು ಕಾಯಿಸಿ ಆ ಮೇಲೆ ಕೆನೆ ಏನು ಕಟ್ಟಿರುತ್ತೆ ಅದನ್ನು ಎತ್ತಿಟ್ಕೊತೀವಿ ನೋಡಿ ಬೆಣ್ಣೆ ಮಾಡ್ಕೊಳ್ಳೋದಕ್ಕೆ, ಅದೇ ಕೆನೆನ ನಾನಿಲ್ಲಿ ಬಳಸ್ತಾ ಇರೋವಂಥದ್ದು. ಸಾಮಾನ್ಯವಾಗಿ ನಾವು ಹಾಲು ಕಾಯಿಸ್ತಾ ಕೆನೆ ಅಂತೂ ಎತ್ತಿಟ್ಟೇ ಇಟ್ಟಿರ್ತೀವಿ, ಅದನ್ನೇ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಬಳಸ್ತಾ ಇರೋದು. ಈಗ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಾಲಿನ ಕೆನೆ ಇಲ್ಲ ಅಂತಂದರೆ ನೀವು ಫ್ರೆಶ್ ಕ್ರೀಮನ್ನು ಕೂಡ ಹಾಕ್ಕೋಬೋದು, ಅದು ಕೂಡ ನಿಮಗೆ ಹಲ್ವಾದ ಟೇಸ್ಟೇ ಬರುತ್ತೆ. ಈಗ ನೋಡಿ, ಮಾರ್ಕೆಟಿಂದ ನಾವು ಕೋವಾನ ತಂದುಬಿಟ್ಟು ಮಾಡ್ಕೊಂಡು ಬಿಡ್ಬೋದು, ಆದರೆ ಆ ಕೋವಾ ಎಷ್ಟು ಫ್ರೆಶ್ ಆಗಿರುತ್ತೋ, ಯಾವತ್ತು ಮಾಡಿರ್ತಾರೋ ಗೊತ್ತಿರಲ್ಲ ಅಲ್ವಾ. ಯಾಕೆ ಮನೇಲಿರೋವಂಥ ಪದಾರ್ಥದಲ್ಲೇ ಈಗ ಯಾರಾದರೂ ಗೆಸ್ಟ್ ಬರ್ತಾಯಿದ್ದಾರೆ ಅಂದಾಗ ದಿಢೀರಂತ ಮಾಡ್ಕೊಂಡು ಬಿಡ್ಬೋದು. ನೀವು ಒಂದು ಸರಿ ಕೆನೆ ಹಾಕಿ ಮಾಡಿ ನೋಡಿರಿ, ಟೇಸ್ಟು ಮತ್ತು ಅದರದ್ದು ನೋಡೋದಕ್ಕೆ ಕೂಡ ಕೋವಾ ಹಾಕ್ದಂಗೆ ಇರುತ್ತೆ, ಹಾಗೆ ಅದಕ್ಕಿಂತಲೂ ರುಚಿಯಾಗಿ ಬರುತ್ತೆ. ಈಗ ನೋಡಿ, ಕೆನೆ ಎಲ್ಲ ಹಾಕಾದ್ಮೇಲೆ ಸ್ವೀಟ್ ಅಂದಮೇಲೆ ಏಲಕ್ಕಿ ಪುಡಿ ಇರಲೇಬೇಕಲ್ವ. ಲಾಸ್ಟಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಹಾಕ್ಕೊಂಡು ಇದು ಕೂಡ ಎಲ್ಲ ಡ್ರೈ ಆಗಬೇಕು. ಅಂದರೆ ನೀವು ಇದನ್ನು ತುಂಬ ಡ್ರೈ ಮಾಡ್ಕೊಳ್ಳೋದಕ್ಕೆ ಹೋಗಬೇಡ್ರಿ, ಸ್ವಲ್ಪ ಜ್ಯೂಸಿಯಾಗಿದ್ದರೆ ಒಳ್ಳೆಯದು. ಯಾಕಂದರೆ ಆರದ ಮೇಲೆ ಕೂಡ ಇದು ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ನೀವು ಮುಂಚೆನೇ ತುಂಬ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಅದು ಒಂದು ರೀತಿ ತುಂಬ ಡ್ರೈ ಡ್ರೈ ಅನಿಸ್ಬಿಡುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಹಾಗೆ ಲಾಸ್ಟಲ್ಲಿ ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋಬೇಕು. ಲಾಸ್ಟಲ್ಲಿ ತುಪ್ಪನ ಹಾಕೋದ್ರಿಂದ ನಿಮಗೆ ಆ ತುಪ್ಪದ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಮುಂಚೆ ಹಾಕ್ಕೊಂಡ್ಬಿಟ್ರೆ ನೀವು ಎಷ್ಟು ತುಪ್ಪ ಹಾಕಿದ್ರೂ ಸಾಕಾಗಲ್ಲ. ನೋಡಿ, ನಾನು ಎರಡೇ ಎರಡು ಟೇಬಲ್ ಸ್ಪೂನಲ್ಲಿ ಇವತ್ತು ಹಲ್ವಾನ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಕೋವಾ ಬಳಸಿಲ್ಲ, ಕಂಡೆನ್ಸ್ಡ್ ಮಿಲ್ಕ್ ಬಳಸಿಲ್ಲ. ಎಷ್ಟು ಟೇಸ್ಟಾಗಿ ಮಾಡ್ಕೋಬೋದಲ್ವ ಇರುವಂಥ ಪದಾರ್ಥದಲ್ಲೇ. ಈಗ ಇದನ್ನು ಅಂದರೆ ತುಪ್ಪ ಎಲ್ಲ ಸ್ವಲ್ಪ ಸೈಡಿಗೆ ಬಿಡೋವರೆಗೂ ನಾವಿದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವೇನು ನಟ್ಸ್ ಎಲ್ಲ ಫ್ರೈ ಮಾಡಿಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದಂಥ ಸೋರೆಕಾಯಿ ಹಲ್ವ ರೆಡಿಯಾಗಿಬಿಡುತ್ತೆ. ಸೋರೆಕಾಯಿ ಏನು ಕ್ಯಾರೆಟು ಎಲ್ಲದಕ್ಕೂ ಕಂಪೇರ್ ಮಾಡಿಕೊಂಡ್ರೆ ಕಂ ಕಡಿಮೆನೇ ರೇಟು, ಹಾಗೇನೇ ಹಾಗಂತ ರುಚಿನಲ್ಲೇನು ಕಾಂಪ್ರಮೈಸ್ ಇಲ್ಲ, ಚೆನ್ನಾಗೇ ಆಗುತ್ತೆ. ಈಗ ಯಾರಾದರೂ ನೆಂಟರು ಬರ್ತಾಯಿದ್ದಾರೆ ಮನೆಯಲ್ಲಿ, ದಿಢೀರಂತ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ ಪಾಯಸ, ಜಾಮೂನು ಇದೆಲ್ಲ ಕಾಮನ್ ಅಲ್ವಾ, ಯಾವಾಗಲೂ ಮಾಡ್ತಾಯಿರ್ತೀವಿ. ಒಂದು ಸರಿ ಈ ರೀತಿ ಹಲ್ವ ಮಾಡಿಕೊಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಬಿಸಿ ಬಿಸಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲಾಂದರೂ ಕೂಡ ರೆಫ್ರಿಜರೇಟ್ ಮಾಡಿ ತಣ್ಣಗೆ ತಿಂದರೆ ಇನ್ನೂ ಮಜವಾಗಿರುತ್ತೆ. ಮತ್ತಷ್ಟು ಈಸಿಯಾದಂಥ ರೆಸಿಪೀಸ್ಗಾಗಿ ಹಾಗೆ ಟಿಪ್ಸ್ಗಾಗಿ Hema's Cooking ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.